ಎಲ್ರಿಗೂ ನಮಸ್ಕಾರ. Welcome back to our YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ಆರೋಗ್ಯಕರ ಮೆಂತ್ಯ ಹಿಟ್ಟನ್ನು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಈ ಆರೋಗ್ಯಕರ ಮೆಂತ್ಯ ಹಿಟ್ಟು ಬಾಣಂತಿಯರಿಗೆ, ವಯಸ್ಸಾದವರಿಗೆ ಅಂತೂ ತುಂಬಾ ಒಳ್ಳೆಯದು. ಇದರಿಂದ ಸೊಂಟಕ್ಕೆ ಶಕ್ತಿ ಬರುತ್ತೆ. ಹಾಗೆಯೇ ತುಂಬ ಸಣ್ಣ ಇರೋರು ಇದನ್ನು ಡೈಲಿ ತಿಂತ ಬಂದರೆ ಆರೋಗ್ಯಕರವಾಗಿ ವೆಯ್ಟ್ ಗೇನ್ ಮಾಡ್ಕೊಳ್ಬೋದು. ಸೊ ಬಾಣಂತಿಯರು ಇದನ್ನು ಡೆಲಿವರಿಯಾಗಿ 3 ತಿಂಗಳು ಆದಮೇಲೆ ಇದನ್ನು ಬಳಸೋದು ತುಂಬ ಉತ್ತಮ. ಇದು ಎದೆ ಹಾಲನ್ನು ಹೆಚ್ಚು ಮಾಡೋದ್ರಲ್ಲಿ ತುಂಬಾ ಬೆಸ್ಟ್. ಹಾಗೆಯೇ ಮೆಂತ್ಯ ಬೀಜದಲ್ಲಿ ಚರ್ಮವನ್ನು ಸಾಫ್ಟ್ ಮಾಡುವಂತಹ ಅಂಶ ಇರೋದ್ರಿಂದ ಸೊ ಬಿಸಿಲಿನಿಂದ ಉಂಟಾಗುವಂತಹ ಕಪ್ಪು ಕಲೆ ಏನು ಹೇಳ್ತಾರೆ ಅದನ್ನು ನಿವಾರಿಸುತ್ತೆ ಮತ್ತು ಇದರಿಂದ ಸ್ಕಿನ್ ತುಂಬಾ ಗ್ಲೋ ಬರುತ್ತೆ. ಬನ್ನಿ ಹಾಗಾದರೆ ಈ ಆರೋಗ್ಯಕರ ಮೆಂತ್ಯ ಹಿಟ್ಟನ್ನು ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ. ಒಂದು 3/4 kg ಆಗುವಷ್ಟು ಮೆಂತ್ಯ ಕಾಳನ್ನು 2 ಬಿಸಿಲಿಗೆ ಚೆನ್ನಾಗಿ ಒಣಗಿಸ್ಕೊಳ್ಬೇಕು. ಇದು 2 ದಿನ ಬಿಸಿಲಿಗೆ ನಾವು ಇದನ್ನು ಚೆನ್ನಾಗಿ ಒಣಗಿಸ್ಕೊಂಡಿದ್ದೀವಿ. ಹಾಗೆ ಇದಕ್ಕೆ 1 kg ಆಗುವಷ್ಟು ಒಣ ಕೊಬ್ಬರಿಯನ್ನು ಬಳಸ್ಕೊಳ್ತಿದ್ದೀವಿ. ಇದನ್ನು ಚೆನ್ನಾಗಿ ಕಟ್ ಮಾಡಿಕೊಂಡು ಗ್ರೈಂಡ್ ಮಾಡ್ಕೊಳ್ಬೇಕಾಗುತ್ತೆ. ಆಮೇಲೆ ಅರ್ಧ kg ಆಗುವಷ್ಟು ಬೆಲ್ಲ ಬೇಕಾಗುತ್ತೆ. 1 kg ಶುದ್ಧ ಹಸುವಿನ ತುಪ್ಪ. ಮೊದಲಿಗೆ ಒಣಗಿಸಿಕೊಂಡಿರುವಂತಹ ಮೆಂತ್ಯ ಕಾಳನ್ನು ಈ ಥರ ಗ್ರೈಂಡ್ ಮಾಡ್ಕೊಳ್ಬೇಕು. ನೋಡ್ತಿದ್ದೀರಲ್ಲ, ಈ ಥರ ಪೌಡರನ್ನು ರೆಡಿ ಮಾಡ್ಕೊಳ್ಬೇಕು. ಆಮೇಲೆ ½ kgಯಷ್ಟು ಬೆಲ್ಲ ಪೌಡರನ್ನು ಈ ಮೆಂತ್ಯ ಪೌಡರ್ ಜೊತೆ ಸೇರಿಸ್ಕೊಳ್ಬೇಕು. ಆಮೇಲೆ 1 kg ಆಗುವಷ್ಟು ಒಣ ಕೊಬ್ಬರಿಯನ್ನು ಸಣ್ಣದಾಗಿ ಕಟ್ ಮಾಡಿಕೊಂಡು ಗ್ರೈಂಡ್ ಮಾಡ್ಕೊಳ್ಬೇಕು. ಇದನ್ನು ಅಷ್ಟೇ ಮೆಂತ್ಯ ಪೌಡರ್ ಜೊತೆ ಸೇರಿಸ್ಕೊಳ್ಬೇಕು. ನೋಡಿದ್ರಲ್ವಾ, ಮೆಂತ್ಯ ಪೌಡರ್, ಬೆಲ್ಲ ಪೌಡರ್ ಹಾಗೆ ಒಣ ಕೊಬ್ಬರಿಯನ್ನು ಗ್ರೈಂಡ್ ಮಾಡ್ಕೊಂಡಂಥ ಒಣ ಕೊಬ್ಬರಿಯನ್ನು ಕೂಡ ಇದಕ್ಕೆ ಹಾಕ್ಕೊಂಡಿದ್ದೀನಿ. ಸಾಂಪ್ರದಾಯಿಕ ಶೈಲಿಯ ಮನೆಮದ್ದಾಗಿರುವ ಈ ಮೆಂತ್ಯ ಹಿಟ್ಟನ್ನು ಮಲೆನಾಡಿನ ಜನ ತುಂಬಾ ಇಷ್ಟಪಟ್ಟು ತಿಂತಾರೆ. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀವಿ. ಇದೆಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಲಾಸ್ಟಲ್ಲಿ ಇದಕ್ಕೆ ತುಪ್ಪನ ಸೇರಿಸ್ಕೊಂಡು ಮತ್ತೊಮ್ಮೆ ಮಿಕ್ಸ್ ಮಾಡ್ಕೊಳ್ಬೇಕು. ಚೆನ್ನಾಗಿ ಮಿಕ್ಸ್ ಆಗಿದೆ ಇವಾಗ. ಆ್ಯಂಡ್ ಫ್ರಿಡ್ಜ್ ಇಲ್ಲದೇ ಇದನ್ನು 3-4 ತಿಂಗಳು ಸ್ಟೋರ್ ಮಾಡಿ ಇಟ್ಕೊಳ್ಬೋದು, ಏನೂ ಆಗಲ್ಲ ಇದು.
ನಾನು ಆವಾಗಲೇ ಹೇಳ್ದಾಗೆ ಇದಕ್ಕೆ 1 kgಯಷ್ಟು ತುಪ್ಪನ ಆ್ಯಡ್ ಮಾಡ್ಕೊಳ್ತಾ ಇದ್ದೀವಿ. ತುಪ್ಪನ ಹಾಕೊಂಡ್ಮೇಲೆ ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಮೆಂತ್ಯ ಹಿಟ್ಟು ರೆಡಿ ಆಯಿತು. ನೋಡಿದ್ರಲ್ಲ ಫ್ರೆಂಡ್ಸ್, ದೇಹಕ್ಕೆ ಶಕ್ತಿ, ಚರ್ಮಕ್ಕೆ ಕಾಂತಿ, ಹಾಗೆ ಇನ್ನೂ ಹಲವಾರು ಹೆಲ್ತ್ ಬೆನಿಫಿಟ್ಸನ್ನು ಕೊಡುವಂತಹ ಈ ಒಂದು ಮನೆಮದ್ದಾಗಿರುವಂತಹ ಮೆಂತ್ಯ ಹಿಟ್ಟನ್ನು ಹೇಗೆ ಮಾಡೋದು ಅಂತ. ಹಾಗಿದ್ರೆ ನೀವು ಒಂದ್ಸಲ ಮನೇಲಿ ಇದನ್ನು ಟ್ರೈ ಮಾಡಿ. ಇದಾಗಿತ್ತು ಇವತ್ತಿನ ವಿಡಿಯೋ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಆರೋಗ್ಯಕರ ಜೀವನ ನಿಮ್ಮದಾಗಲಿ ಅಂತ ಹೇಳ್ತಾ ಎಲ್ರಿಗೂ ಧನ್ಯವಾದಗಳು. Thank you, bye.